ಎಲ್ಲರಿಗೂ ನಮಸ್ಕಾರ, Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋ ನಾನು ನಿಮ್ಗೆ ಚಿಲಕ್ ಮಡಿಕೆ ಹೆಂಗೆ ಮಾಡೋದು ಎಂಬುದನ್ನ ತೋರಿಸ್ತೀನಿ. ಅಂದ್ರೆ ಚಿಲಕ್ ಮಡಿಕೆ ಅಂದ್ರೆ ಹುರಿಗಾಳುನು ಅಂತಾರೆ ಅದಕ್ಕೆ. ನಮ್ಮ ಕಡೆ ಎಲ್ಲ ಅನ್ನೋದು ನಾವು ಚಿಲಕ್ ಮಡಿಕೆ ಅಂತೀವಿ. ಈ ಚಳಿಗಾಲದೊಳಗೆ ಇವು ತಿನ್ಲಿಕ್ಕೆ ಭಾಳ ಅಂದ್ರೆ ಭಾಳ ರುಚಿ ಇರ್ತಾವೆ ಮತ್ತು ಅಗದಿ ಪೌಷ್ಟಿಕವಾದದ್ದು, ಆರೋಗ್ಯಯುತವಾದಂಥ ಆಹಾರ ಅಂತ ಹೇಳ್ಬೋದು ಇದು. ನಾವು ಹೊರಗಿಂದ ಅದು ಇದು ತಂದು ತಿನ್ನೋಕ್ಕಿಂತ ಇವೇನದ ಚಳಿಗಾಲಕ್ಕೆ ಇವನು ಬಾಯಾಡ್ಸ್ಲಿಕ್ಕೆ ಅಂದ್ರೆ ನಮಗೇನಾರು ತಿನ್ಬೇಕು ಅನ್ಸಾಗ ಬೇಕಾದಂಗೆ ಇದನ್ನ ತೊಗೊಂಡು ಬಾಯಾಡ್ಸ್ಕೋಬೋದು. ನಮ್ಗೆ ಬರೇ ಬರೇ ತಿನ್ಲಿಕ್ಕಷ್ಟ ಅಲ್ಲ, ಇದೇನದ ನೀವು ಫಂಕ್ಷನಿಗೆ ಸತೇಕ ಹಿಂಗೆ ಮಾಡ್ಕೋಬೋದು. ಯಾವ ಫಂಕ್ಷನ್ ಅಂತಂದ್ರೆ ಈಗ ಹೆಣ್ಣು ಹುಡುಗರಿದ್ದ ಮನೆಯೊಳಗೆ, ದೊಡ್ಡೋರಾದಾಗ, ಬಸರಣ್ಣ ಮಕ್ಕಳಿದ್ದಾಗ ಈ ಥರ ಮಾಡಿ ಏನದ ಉಡಿ ತುಂಬ ಮುಂದೆ ನಾವು ಇವನ್ನ ಪಾಕೆಟ್ನ ಹಾಕಿ ಕೊಡ್ಬೋದು. ಅಷ್ಟೊಂದು ರುಚಿ ಆಗ್ತಾವ. ಇವನ್ ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕಂಬೋದನ್ನ ಈ ವಿಡಿಯೋದೊಳಗೆ ಈಗ ನೋಡ್ಕೊಂಬರೋಣ ಅಂತ. ಇದು ನೋಡ್ರಿ, ಒಂದು ಸಣ್ಣ ಬಟ್ಲು ನಾನು ಮಡಕೆ ಕಾಳು ತೊಗೊಂಡೆ. ಅಂದ್ರೆ ಉಸುಳಿ ಮಾಡ್ತೀವಲ್ಲ, ಈ ಮಡಕೆ ಕಾಳಿಂದ ಒಂದು ಪೂರ್ಣ ಒಂದು ಬಟ್ಲ ತೊಗೊಂಡಿನಿ. ಈಗ ಇದನ್ನೇನದ ಇದಕ್ಕೆ ಹಾಕೋಣ. ಈಗ ಅದ ಬಟ್ಲದೆ ಅರ್ಧ ಬಟ್ಲು ಏನದ ಹುರುಳಿ ಕಾಳು ತೊಗೊಂಡಿನಿ. ಇವೆಲ್ಲ ಏನು ಉಸುಳಿ ಮಾಡ್ತೀವಲ್ಲ ನಾವು ಕಾಳು, ಇವನೇನದ ಸಪ್ರೇಟಾಗಿ ಎಲ್ಲಾನು ನೆನೆ ಹಾಕೋಬೇಕಾಗ್ತದೆ. ಹಿಂಗಾಗಿ ನಾನು ಪ್ರತಿಯೊಂದನ್ನು ಬೇರೆದನ್ನು ಹಾಕ್ಲಿಕತ್ತೀನಿ. ಇಲ್ಲಿ ಅರ್ಧ ಬಟ್ಲು ಏನದ ಹುರುಳಿ ಕಾಳು ತೊಗೊಂಡಿನಿ. ಇದು ಅರ್ಧ ಬಟ್ಲೆ ಹೆಸರು ಕಾಳು ತೊಗೊಂಡಿನಿ ನೋಡ್ರಿ. ಇದನ್ನು ಹಾಕೋಣ ಹಿಂಗೆ. ಇದೇನದ ಅರ್ಧ ಬಟ್ಲೆ ಕಡ್ಲಿ ಕಾಳು ತೊಗೊಂಡಿನಿ. ಇದೇನದ ಅರ್ಧ ಬಟ್ಲೆ ಅಲಸಂದಿ ಕಾಳು ತೊಗೊಂಡಿನಿ ನೋಡ್ರಿ. ಇವನೇನದ ಇದಕ್ಕೆ ಹಾಕೋಣ. ಇದು ನೋಡ್ರಿ, ನಾನು ಇಲ್ಲಿ ಒಟ್ಟು ಟೋಟಲಾಗಿ ಐದು ಐದು ಕಾಳು ತೊಗೊಂಡಿನಿ. ಅಂದ್ರೆ ಮಡಿಕೆ ಕಾಳು ತೊಗೊಂಡಿನಿ. ಇದು ಹೆಸರು, ಆಮೇಲೆ ಇದು ಅಲಸಂದಿ, ಇದು ಹುರುಳಿ, ಮತ್ತು ಇದೇನದ ಕಡ್ಲಿವ. ಇವ್ರೇನದ ಬ್ಯಾರೆನ ಏನದ ನೆನೆ ಹಾಕೋಬೇಕಾಗ್ತದೆ ಎಲ್ಲಾನು. ಈಗ ಇದಕ್ಕೇನದ ನೀರು ಹಾಕೋಣ ನೋಡ್ರಿ. ಇವಕ್ಕೆಲ್ಲ ಏನದ ನೀರು ಹಾಕೊಂಡು ಒಮ್ಮೆ ಸ್ವಚ್ಛವಾಗಿ ತೊಳ್ಕೊಂಡು ಆಮೇಲೆ ಏನದ ಇವು ನೀರು ಹಾಕಿ ನೆನಿಬೇಕಾಗ್ ನೆನೆಸ್ಬೇಕಾಗ್ತದೆ. ಅಂದ್ರೆ ನೀವು ಇಡೀ ರಾತ್ರಿ ಅಂದ್ರೆ ಈಗ ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಇವನ್ ಮತ್ತೇನದ ಬಸಿ ಹಾಕೋಬೇಕಾಗ್ತದೆ. ಅದನ್ನ ಮುಂದಿನ ಪ್ರೊಸೀಜರ್ ತೋರಿಸ್ತೀನಿ. ಮೊದಲಿಗೆ ಏನದ ಇವನ್ನ ತೊಳ್ಕೊಂಡು ನೆನೆ ಹಾಕೋಣ. ಈಗ ನೋಡ್ರಿ, ನಾವು ಏನದ ನೆನೆ ಹಾಕಿದ್ವಲ್ಲ, ಇವು ರಾತ್ರಿ ನೆನಿಬೇಕಾಗ್ತದೆ. ಹನ್ನೆರಡು ತಾಸು ಏನದ ಇವನ್ನ ನೆನಿಬೇಕಾಗ್ತದೆ. ಅದು ಈಗೆಲ್ಲ ಏನದ ನೆಂದಾವ ನೋಡ್ರಿ ಇವು. ಇವನೇನದ ಈಗ ಬಸಿ ಹಾಕೋಣ. ಅಂದ್ರೆ ನೀರು ಹೋಗೋತನ ಒಂದು ಐದು ನಿಮಿಷ ಏನದ ಬಸಿ ಹಾಕೋಣ ಇವನ್ನ. ಇಲ್ಲೊಂದು ಜರಡಿಗೆ ಏನದ ನಾ ಇಲ್ಲೇ ಹಿಂಗೆ ಬಸಿ ಹಾಕೊಳಕತ್ತೀನಿ. ಮತ್ತು ಇವನ್ ಬೇರೆ ಬೇರೆನ ಹಿಂಗೇನದ ಸಪ್ರೇಟಾಗಿನ ಬಸಿ ಹಾಕೋಬೇಕಾಗ್ತದೆ. ಮತ್ತು ಆಮೇಲೆ ಫ್ಯಾನ್ ಗಾಳಿಗೆ ಏನದ ಇದನ್ನು ಆರು ಹಾಕೋಬೇಕಾಗ್ತದೆ ಒಂದು ಕಾಟನ್ ಬಟ್ಟೆ ಮೇಲೆ. ನೋಡ್ರಿ, ಹಿಂಗೇನದ ನಾನು ಜರಡಿ ಬುಟ್ಟಿಗೆ ಸಪ್ರೇಟ್ ಸಪ್ರೇಟಾಗಿ ಏನದ ಇವನ್ನ ಬಸಿ ಹಾಕೊಂಡಿನಿ. ಒಂದು ಐದು ನಿಮಿಷ ಏನದ ಇವು ನೀರಿಳಿಲಿ. ಇಲ್ಲಿ ನೋಡ್ರಿ, ಇವನ್ನೇನದ ನಾನು ಕಾಟನ್ ಬಟ್ಟೆ ಮೇಲೆ ಹಿಂಗೆ ಸಪ್ರೇಟಾಗಿ ಏನದ ಒಣ ಹಾಕ್ಕೊಂಡಿನಿ ಎಲ್ಲಾನು. ಆಮೇಲೆ ಏನದ ಇದನ್ನು ಫ್ಯಾನ್ ಗಾಳಿ ಕೆಳಗನ ಒಣಗಿಸ್ಬೇಕು, ಬಿಸಿಲಾಗದ ಹಾಕಬಾರ್ದು. ಚಲೋತ್ನಿಗೆ ಕಡ ಕಡ ಒಣಗೋ ಹಂಗೆ ಒಣಗಿಸ್ಕೋಬೇಕಾಗ್ತದೆ.
ಇವು ನೋಡ್ರಿ, ನಾ ಏನು ನೆನೆ ಹಾಕಿ ಒಣ ಹಾಕಿದ್ನಲ್ಲ, ಫ್ಯಾನ್ ಕೆಳಗನ ಇವನ್ನ ಒಣಸ್ಕೋಬೇಕಾಗ್ತದೆ. ಇವು ಹಿಂಗೆ ಒಣಗ್ಯಾವ ನೋಡ್ರಿ. ಇವೆಲ್ಲ ಏನವ ಅಷ್ಟು ಒಂದೊಂದು ಬೇರೆ ಬೇರೆ ತೊಗೊಂಡು ನಾನು ಇವನ್ನ ಬೇರೆ ಬೇರೆನ ಏನದ ಹುರ್ ಹುರ್ಕೋಬೇಕಾಗ್ತದೆ. ಯಾಕೆ ಬೇರೆ ನೆನೆ ಹಾಕ್ಬೇಕಾಗ್ತಂದ್ರೆ ಇವನ್ನ ಏನದ ಇವು ಕಡ್ಲಿ ಸ್ವಲ್ಪ ಹುರಿಲಿಕ್ಕೆ ಭಾಳ ಹೊತ್ತು ಹಿಡಿತಾವೆ, ಮತ್ತು ಇವು ಮಡಿಕೆ ಜಲ್ದಿ ಹುರಿತಾವು, ಅಲಸಂದಿ ಜಲ್ದಿ ಹುರಿತಾವೆ. ಹಿಂಗಾಗಿ ಬೇರೆ ಬೇರೆ ಹುರ್ಕೊಂಡ್ರೆ ಸಮ ಪ್ರಮಾಣವಾಗಿ ಹುರಿತಾವೆ. ಎಲ್ಲ ಏಕತ್ರ ಹಾಕೊಂಡ್ವಿ ಅಂದ್ರೆ ಒಂದು ಹುರಿತಾವೆ, ಒಂದು ಹಸಿ ಹಸಿ ಹಂಗೆ ಉಳಿತದೆ. ಹಿಂಗಾಗಿ ಏನದ ಬೇರೆ ಬೇರೆನ ನೆನೆ ಹಾಕ್ಕೊಂಡು ಬೇರೆ ಬೇರೆನ ಒಣ ಹಾಕ್ಕೊಂಡು ಹಿಂಗೆ ಬೇರೆನ ಹುರ್ಕೋಬೇಕಾಗ್ತದೆ. ಈಗ ಈಗ ಇವನ್ನ ಹುರ್ಕೊಂಡು ಒಂದು ಬಾಣಲಿ ಒಳಗೆ ಹಾಕ್ಕೊಂಡು ಇಲ್ಲಿ ನೋಡ್ರಿ, ಒಂದು ಬಟ್ಲಕ್ಕೆ ನಾನು ಒಂದು ಸ್ವಲ್ಪ ಏನದ ಒಂದು ಎರಡು ಮೂರು ತೊಳೆಯಷ್ಟು ಹುಣಸೆ ಹಣ್ಣು ನೆನೆ ಹಾಕೊಳಿಕತ್ತೀನಿ. ನೀರು ಹಾಕೋಣ. ಇದು ನೋಡ್ರಿ, ಹುಣಸೆ ಹಣ್ಣು ನೆನೆ ಹಾಕಿದ್ವಿಲ್ಲ, ಈಗ ನೆಂದ ಚಲೋತ್ನಾಗೆ ಇದನ್ನೇನದ ಕಿವುಚ್ಕೊಂಡು ರಸ ತಕ್ಕೋಣ. ಇದ್ರದ್ದು ಇಲ್ಲಿ ರಸ ತಕ್ಕೊಂಡೆ ನಾನಿಷ್ಟು. ಇದನ್ನು ತೆಗೆದಿಟ್ಕೊಂಡ್ಬಿಡೋಣ. ಈಗೇನದ ಈ ಹುಣಸೆ ಹಣ್ಣಿನ ಹುಳಿಗೆ ನಾನು ಒಂದು ಚಮಚದಷ್ಟು ಖಾರ ಪುಡಿ ಹಾಕೊಳಕತ್ತೀನಿ. ಅರ್ಧ ಚಮಚ ಅರಿಶಿನ ಪುಡಿ ಹಾಕೋಣ. ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಒಂದು ಎರಡು ಮೂರು ತುಂಡು ಏನದ ನಾ ಇಲ್ಲೇ ಬೆಲ್ಲ ಹಾಕ್ಕೊಳಕತ್ತೀನಿ. ಇದನ್ನೊಂಚೂರು ಕೈ ಆಡ್ಸ್ಕೋಣ ಬೆಲ್ಲ ಕರ್ಗೋವರೆಗೂ. ಇದೆಲ್ಲ ಏನದ ಮಿಕ್ಸ್ ಮಾಡ್ಕೋಣ. ಇಲ್ಲಿ ನೋಡ್ರಿ, ಗ್ಯಾಸ್ ಹೊತ್ತಿಸಿ ನಾ ಒಂದು ಬಾಣಲೆ ಇಟ್ಕೊಂಡಿನಿ. ಇಲ್ಲಿ ಏನು ತೊಗೊಂಡಿನಿ ಅಂತ ನಾನು ಎರಡು ಚಮಚದಷ್ಟು ಹುರಿದ ಶೇಂಗಾ ತೊಗೊಂಡಿನಿ ನೋಡ್ರಿ. ಶೇಂಗಾದ ಬ್ಯಾಳಿ ಹುರಿದದ್ದವ. ನಿಮ್ಗೆ ಹುರಿದಿದ್ದಿಲ್ಲ ಅಂದ್ರೆ ಈಗೂ ಈಗ ಹುರ್ಕೋಬೋದು. ಆಮೇಲೆ ಎರಡು ಚಮಚದಷ್ಟು ಪುಟಾಣಿ ತೊಗೊಂಡಿನಿ. ಇದೇನದ ಒಣ ಕೊಬ್ಬರಿ ತೊಗೊಂಡಿನಿ, ಎರಡು ಚಮಚದಷ್ಟು ತುಂಡು ಮಾಡಿ. ಮೊದ್ಲಿಗೆ ಏನದ ಇಲ್ಲ ನಾನು ಒಣ ಕೊಬ್ಬರಿ ಮತ್ತು ಪುಟಾಣಿನ ಬೆಚ್ಚಗೆ ಮಾಡ್ಕೋತೀನಿ ಇದ್ರೊಳಗೆ. ಶೇಂಗಾ ಅಂತೂ ಹುರಿದದ್ದು ಅವ. ಇವನ್ನ ಆಮೇಲೆ ಕಾಳನ್ನ ಹಾಕೊಂಡ್ರೆ ಅಷ್ಟು ಇದು ಆಗಂಗಿಲ್ಲ ಒಣ ಕೊಬ್ಬರಿ. ಹಿಂಗಾಗಿ ಇದ್ರೊಳಗೆ ಏನದ ಮೊದ್ಲಿಗೆ ಇವನ್ನ ಬೆಚ್ಚಗೆ ಮಾಡಿ ತೊಗೋಣಂತ. ಇಲ್ಲಿ ನೋಡ್ರಿ, ಸ್ವಲ್ಪ ಇವೇನದ ಕೆಂಪು ಮುಡಿ ಆಗೋಷ್ಟು ಕೊಬ್ಬರಿ ಹುರ್ಕೋಣ ಇವನ್ನ. ಇಲ್ಲಿ ನೋಡ್ರಿ, ಇಷ್ಟು ಹುರಿದಾವ. ಈಗೇನದ ತೊಗೊಳಿಕತ್ತೀನಿ ನಾನು ಇವನ್ನ. ಇಲ್ಲಿ ಮೊದಲಿಗೆ ಕಡ್ಲಿ ಕಾಳು ಹಾಕ್ಲಿಕತ್ತೀನಿ. ಇವನೇನದ ಸಣ್ಣ ಉರಿಯೊಳಗೆ ಹುರ್ಕೋಬೇಕಾಗ್ತದೆ, ಅಂದ್ರೆ ಚಲೋ ಹೊತ್ನಂಗೆ ಹುರಿತ ಹುರಿತಾವು. ಸಣ್ಣ ಉರಿಯೊಳಗೆ ಏನದ ಇವನ್ನ ಹುರ್ಕೋಣ. ಹಿಂಗಾಗಿ ಇವನೇನದ ಸಪ್ರೇಟಾಗಿ ಹುರ್ಕೋಬೇಕೆಲ್ಲ. ಇಲ್ಲಿದ್ರೆ ಒಂದು ಹುರಿತಾವ, ಒಂದು ಹಸಿ ಉಳಿತಾವ. ಅದಕ್ಕೆ ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಂಡ್ರೆ ಅಷ್ಟು ಚಲೋ ಹೊತ್ನಂಗೆ ಕ್ರಿಸ್ಪಿಯಾಗಿ ಬರ್ತಾವೆ ನಿಮ್ಗೆ, ಕುರುಕುರು ಆಗಿ ಕಾಳು ಏನದ ತಿನ್ನಲಿಕ್ಕೆ ಭಾಳ ಟೇಸ್ಟ್ ಆಗ್ತಾವೆ. ಇವು ನೋಡ್ರಿ ಹುರಿಲಿಕತ್ತಾವ. ಇನ್ನು ಹಿಂಗೆ ಹಿಂಗೆ ಸಿಪ್ಪೆ ಏನದ ಬಾಯಿ ಬಿಡ್ತಾವ, ಅಂದ್ರೆ ಉಪ್ಪುಗಡ್ಲಿಗೆ ಏನ ಸಿಪ್ಪಿ ಬಾಯಿ ಬಿಡ್ತಾವಲ್ಲ ಆ ಟೈಪ್ ಆಗ್ತಾವ. ಈಗ ಇವನೇನದ ತಕ್ಕೋಣ, ಚಲೋತ್ನಂಗೆ ಹುರಿದಾವ ಇವು. ಇವನಿಲ್ಲೇ ತಕ್ಕೊಳಿಕತ್ತೀನಿ ನಾನು. ಇಲ್ಲೇ ಅಲಸಂದಿ ಕಾಳು ಹಾಕ್ಲಿಕತ್ತೀನಿ ನೋಡ್ರಿ. ಅಲಸಂದಿ ಕಾಳು ಏನದ ಚಲೋತ್ನಾಗ ಕೆಂಪಗೆ ಹುರಿದಾವ. ಇವನೇನದ ಈಗ ತಕ್ಕೋಣ ಅಂತ. ಈಗ ಇದಕ್ಕೆ ನಾನು ಹುರುಳಿ ಕಾಳು ಹಾಕ್ಲಿಕತ್ತೀನಿ ನೋಡ್ರಿ. ಹುರುಳಿ ಕಾಳು ಎಲ್ಲ ಚಲೋತ್ನಾಗೆ ಉಬ್ಬಿ ಹುರಿದಾವ, ಹಿಂಗೆ ಸೌಂಡ್ ಬರ್ಲಿಕತ್ತಾವ ನೋಡ್ರಿ.
ನೋಡಿ, ಹುರುಳಿ ಕಾಳೆಲ್ಲ ಚಲೋ ನಿಮಗೆ ಹುರಿದಾವ. ಇವನ್ನ ತಕ್ಕೋಣ. ಇಲ್ಲೇ ಹೆಸರು ಕಾಳು ಹಾಕ್ಲಿಕತ್ತೀನಿ ನೋಡ್ರಿ. ಹೆಸರು ಏನದ ಕೆಂಪಗೆ ಹಿಂಗೆ ಹುರಿದಾವ, ಇವನು ತಕ್ಕೋಣ. ಈಗ ಕೊನೆಗೆ ಏನದ ನಾನು ಮಡಿಕೆ ಕಾಳು ಹಾಕ್ಲಿಕತ್ತೀನಿ. ಇವನೇನದ ಸಣ್ಣ ಉರಿ ಒಳಗೆ ಕೆಂಪಗೆ ಹುರ್ಕೋಬೇಕಾಗ್ತದ ನೋಡ್ರಿ. ಮಡಿಕೆನೂ ಚಲೋ ನಂಗೆ ಕೆಂಪಗೆ ಹುರಿದಾವ. ಈಗ ನಾ ಏನದ ಗ್ಯಾಸ್ ಆಫ್ ಮಾಡ್ತೀನಿ. ಇಲ್ಲಿ ಮತ್ತು ನಾ ಏನೆಲ್ಲ ಹುರ್ಕೊಂಡು ತೊಗೊಂಡಿದ್ನಲ್ಲ ಒಂದು ಪ್ಲೇಟ್ಗೆ, ಅವನಷ್ಟು ಏನದ ಇದಕ್ಕೆ ಹಾಕೊಳಕತ್ತೀನಿ ನೋಡ್ರಿ. ಈಗ ಹುರುಳಿಕಾಳು, ಹೆಸರು ಕಾಳು, ಅಲಸಂದಿ, ಕಡ್ಲಿ, ಕೊಬ್ಬರಿ, ಪುಟಾಣಿ ಏನದ ಎಲ್ಲ ಹಾಕ್ಕೊಂಡಿನಿ. ಇದೇನು ಶೇಂಗಾ ತೊಗೊಂಡಿದ್ವಲ್ಲ, ಆ ಶೇಂಗಾನು ಹಾಕೊಳಕತ್ತೀನಿ ನೋಡ್ರಿ ಇದಕ್ಕೆ. ಇವೆಲ್ಲ ಇವನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನು ಗ್ಯಾಸ್ ಆಫ್ ಮಾಡೀನಿ. ಈಗ ಇದಕ್ಕೆ ನಾನು ಹುಣ್ಸೆಹಣ್ಣಿಂದ ಏನು ರಾಡಿ ಮಾಡ್ಕೊಂಡಿದ್ವಲ್ಲ, ಅಂದ್ರೆ ಹುಣ್ಸೆಹಣ್ಣಿಂದ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಖಾರ ಪುಡಿ, ಬೆಲ್ಲ, ಉಪ್ಪು ಎಲ್ಲ ಹಾಕಿ ಅದನ್ನೇನದ ಈಗ ಚುಚ್ಚೂರ ಇದಕ್ಕೆ ಹಾಕಿ ಏನು ಮಾಡೋಣ, ಮತ್ತೊಮ್ಮೆ ಕೈ ಆಡ್ಸ್ಕೋಣ. ಈಗ ಸಣ್ಣಗೇನದ ಗ್ಯಾಸ್ ಹೊತ್ತಿಸ್ಕೋತೀನಿ, ಅಂದ್ರೆ ಅಗದಿ ಸಣ್ಣ ಇಟ್ಕೋಬೇಕು. ಇದನ್ನ ಹಾಕಿರೋದ್ರಿಂದ ಇನ್ನೊಮ್ಮೆ ಏನದ ಹುರ್ಕೋಬೇಕಾಗ್ತದೆ ಸಣ್ಣ ಉರಿ ಒಳಗೆ. ಒಂದು ಚಿಟಿಗೆ ಅಷ್ಟು ಹಿಂಗೆ ಹಾಕೊಳಕತ್ತೀನಿ. ನೀವು ಆ ಹುಣ್ಸೆಹಣ್ಣಿಂದ ಏನು ಮಾಡ್ಕೋತೀವಲ್ಲ ರಸನ ಅದ್ರಾಗ ಹಾಕ್ಕೋಬೋದು. ಅಂದ್ರೆ ಸಣ್ಣ ಉರಿ ಮತ್ತೆ ಚಾಲು ಮಾಡಿ ನಾನು ಗ್ಯಾಸ್ನ ಸಣ್ಣ ಉರಿ ಒಳಗೆ ಇದನ್ನ ಕೈ ಆಡ್ಸ್ಕೋತಾ ಹೋಗ್ಬೇಕು. ಮತ್ತು ಅದನ್ನ ಹುಣ್ಸೆಹಣ್ಣಿನ ರಸ ಹಾಕೋತಾ ಕೈ ಆಡ್ಸ್ಕೋಬೇಕಾಗ್ತದೆ ಇದನ್ನ. ಈಗ ನೋಡ್ರಿ, ಮತ್ತೇನದ ನಾನಿಲ್ಲೇ ಇದನ್ನ ಹುಣ್ಸೆಹಣ್ಣಿನ ರಸ ಹಾಕ್ಲಿಕತ್ತೀನಿ. ಸ್ವಲ್ಪ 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 ಹಾಕೋಬೇಕು, ಮತ್ತು ಕೈ ಆಡ್ಸ್ಕೋತಾ ಇರ್ಬೇಕು. ಅಂದ್ರೆ ಅವು ಡ್ರೈ ಆಗ್ಬೇಕು ನೋಡ್ರಿ ಫುಲ್. ಈ ಸಣ್ಣ ಉರಿ ಒಳಗೆ ಏನದ ಅದು ರಸ ಎಲ್ಲ ಹಿರ್ಕೋಬೇಕು ಅವು ಕಾಳುಗಳು, ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ, ಹುಳಿ ಹುಳಿ ಸಿಹಿ ಖಾರ ಆಗಿ. ಹಿಂಗೆ ಕೈ ಆಡ್ಸ್ಕೋತಾ ಇರ್ಬೇಕು ಅವನ್ನ. ನೋಡ್ರಿ, ರೆಡಿ ಆದು ಚಿಲಕ್ ಮಡಕಿ. ಅಂದ್ರೆ ಹುರಿಗಾಳು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ. ಈಗೇನದ ನಾನು ಗ್ಯಾಸ್ ಆಫ್ ಮಾಡ್ಕೊಳಕತ್ತೀನಿ. ಎಲ್ಲ ಹುಣ್ಸೆಹಣ್ಣಿನ ರಸ ಹಾಕೊಂಡ್ಮೇಲೆ ಹಿಂಗೆ ಚಲೋತ್ ನಂಗೆ ಕೈ ಆಡಿಸಿ ಈ ಬಿಸಿಯೊಳಗೆ ಇದನ್ನ ಬಿಟ್ಬಿಟ್ರೆ ಪೂರ್ಣ ಆರಿದ ಮೇಲೆ ನಿಮ್ಗೆ ಏನದ ಒಣ ಒಣ ಆಗಿ ಬರ್ತಾವೆ ಅಗದಿ ಉದುರುದ್ರಾಗೆ. ಮತ್ತು ಬಾಯಾಗ ತಿನ್ಲಿಕ್ಕೆ ಅಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಇರ್ತಾವೆ. ಈಗ ಇವನೇನದ ಪೂರ್ಣ ತಣ್ಣಗಾಗ್ಲಿಕ್ಕೆ ಬಿಡೋಣ. ನೋಡಿದ್ರಲ್ಲ ಹುರಿಗಾಳು ಮಾಡೋದು ಎಷ್ಟು ಈಜಿ ಅದ ಮತ್ತು ಅಗದಿ ಪೌಷ್ಟಿಕವಾದದ್ದು. ಇದ್ರೊಳಗೆ ಏನದ ಎಣ್ಣೆ ಅಂಶ ಇರಂಗಿಲ್ಲ. ಡಯಟ್ ಮಾಡೋರ್ ಸತ್ಯಕ್ಕೆ ಹಿಂಗೆ ಮಾಡ್ಕೊಂಡು ಇಟ್ಕೊಂಡು ಆರಾಮ್ ತಿನ್ಬೋದು ನೋಡ್ರಿ. ಚಹಾ ಜೊತೆಗಾತು, ಸಾಯಂಕಾಲ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗ್ತದೆ. ಮತ್ತು ಮನೆಯೊಳಗೆ ಫಂಕ್ಷನ್ ಇದ್ದಾಗ ಅಂದರೆ ಹೆಣ್ಮಕ್ಳು ದೊಡ್ಡವರಾದಾಗ ಮತ್ತು ಬಸ್ರಣ್ಣ ಮಕ್ಕಳಿದ್ದಾಗ ಮನ್ಯಾಗ ಸೀರೆ ಕುಬುಸ ಮಾಡೋ ಮುಂದೆ ಹಿಂಗೆ ಮಾಡಿ ಬಂದು ಮುತ್ತೈದವ್ರಿಗೆ ನಾವು ಉಡಿ ಜೊತೆ ಇದನ್ನೇನದ ಒಂದೊಂದು ಪ್ಯಾಕೆಟ್ ಕೊಟ್ರೆ ಭಾಳ ಅಂದ್ರೆ ಭಾಳ ಚಲೋ ಅನ್ನಿಸ್ತದೆ. ನಿಮ್ಮ ಮನೆಯವ್ರು ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣ. ಶ್ರೀರಾಮ ಸಮರ್ಥ.